ನನ್ನ ಮುಖ್ಯ ಉದ್ದೇಶ ಇದ್ದದ್ದೇ ಕುತೂಹಲ. ಇದರ ಒಳಗೆ ಇರತಕ್ಕಂಥ ಕುತೂಹಲಕ್ಕೆ ಹೇಗೆಲ್ಲ ನಾವು ಯಾ ಹೇಗೆ ರೆಕ್ಕೆ ಪುಕ್ಕಗಳನ್ನು ನಾವು ಜೋಡಿಸ್ಬೋದು ಎನ್ನುವಂಥದ್ದು ನನ್ನ ತಲೆಗೆ ಬಂದ ಕಾರಣ ನಾನು ಅದನ್ನು ಮಾಡ್ತಾ ಹೋದೆ. ನಾನು ಈ ಕರಿಮಾಯಿ ಗುಡ್ಡವನ್ನು ಯಾಕೆ ಬರದೆ ಮತ್ತು ಹೇಗೆ ಬರದೆ, ಯಾವ ಕಾರಣಕ್ಕಾಗಿ ಅದನ್ನು ಬರಿಬೇಕಾಯಿತು ಎನ್ನುವುದ್ರ ಬಗ್ಗೆ ಮಾತ್ರ ಕೆಲವು ಮಾತುಗಳನ್ನು ಆಡೋದಕ್ಕೆ ಇಷ್ಟಪಡ್ತೇನೆ. ನಾನು ಹಿಂದೆ ಭಾಳ ವರ್ಷಗಳ ಹಿಂದೆ ಬೇಲಿ ಮತ್ತು ಬೇಲಿ ಮತ್ತು ಹೊಲ, ಬೇಲಿ ಮೇಯ್ದ ಹೊಲ ಅಂತ ಒಂದು ಕತೆ ಬರೆದಿದ್ದೆ, ಚಿಕ್ಕ ಕತೆ. ಒಮ್ಮೆ ನನ್ನ ಗೆಳೆಯರು ಕೆ ಎಸ್ ಶ್ರೀಧರ್ ಇಲ್ಲೇ ಕೂತಿದ್ದಾರೆ, ಚಿದ್ದು ಅಂತ ನಾವು ಕರಿತೇವೆ, ಪ್ರಖ್ಯಾತ ಸಿನಿಮಾ ನಟ ಅವರು, ಮತ್ತೆ ಕಾಸರಗೋಡು ಚಿನ್ನ ಎನ್ನುವಂಥ ಇನ್ನೊಬ್ಬ ಗೆಳೆಯ. ನಾನು ಕಾಸರಗೋಡಲ್ಲಿದ್ದಾಗ ಅವರಿಬ್ಬರು ಸೇರಿಕೊಂಡು ನನ್ನ ಹತ್ರ ಬಂದರು, ಒಂದು ಒಳ್ಳೆ ಕತೆ ನೀವು ರೆಡಿ ಮಾಡಿಕೊಡಿ. ಚಿದ್ದುವಿಗೆ ಆಗ, ಶ್ರೀಧರಿಗೆ ಆಗ ಸಿನಿಮಾ ಮಾಡಬೇಕು ಎನ್ನುವಂಥ ಹುಚ್ಚಿತ್ತು. ಆಮೇಲೆ ಅದನ್ನು ಬದಲಾಯಿಸಿಕೊಂಡು ನಟರಾದರು ಅವರು. ಆದರೆ ಆ ಹುಚ್ಚಿನ ದಿವಸಗಳಲ್ಲಿ ನನ್ನ ಹತ್ರ ಈ ಪ್ರಶ್ನೆ ನನ್ನ ಮುಂದೆ ಇಟ್ಟರು. ನಾನು ಅದನ್ನು ನಾನು ಬೇಲಿ ಮತ್ತು ಹೊಲವನ್ನು ಅವರ ಎದುರುಗಡೆ ಇಟ್ಟೆ. ಅವರಿಗೇನೋ ಖುಷಿ ಆಯಿತು. ಆದರೆ ಇನ್ನಷ್ಟು ಅವಕಾಶಗಳಿದ್ದರೆ ಒಳ್ಳೇದಿತ್ತು ಇದರಲ್ಲಿ, ಆ ರೀತಿ ಈ ರೀತಿ ಅಂತ ತುಂಬ ವಿಚಾರಗಳನ್ನು ಅವರಿಬ್ಬರು ಸೇರಿಕೊಂಡು ಹೇಳಿದರು. ಇಬ್ಬರು ಒಳ್ಳೆಯ ಆ ಥರದ ಚಿಂತನೆ ಉಳ್ಳಂಥವರು. ಅದನ್ನೂ ಕೂಡ ಸೇರಿಸ್ಕೊಂಡೆ ನಾನು. ಸೇರಿಸ್ಕೊಂಡು ಅದನ್ನು ಸ್ವಲ್ಪ ನೀಳವಾಗಿ, ಜೋಗಿಯವರಿಗೆ ಹೇಳಿದ್ರಲ್ಲ ಹಾಗೆ ನೀಳವಾಗಿ ನಾನು ಅದನ್ನು ಬರೆದೆ. ಹಾಗೆ ಬರೆದ ಮೇಲೆ ನನಗನ್ನಿಸ್ತು, ಇದನ್ನು ಹೀಗೆ ಇಟ್ಕೊಳ್ಳೋದು, ಅದು ಒಂದು ಪತ್ರಿಕೆಯಲ್ಲಿ ಬರುವಂಥ ಕಥೆಯಾಗಿಯೂ ಅದು ರೂಪುಗೊಳ್ಳಿಲ್ಲ, ಯಾಕಂದರೆ ನೀಳವಾಗಿದೆ. ಇನ್ನೂ ಅಷ್ಟು ನೀಳವಾಗಿ ಅದನ್ನು ಬರೆದ್ರೆ ಒಂದು ಸಣ್ಣ ಮಿನಿ ಕಾದಂಬರಿ ಆಗ್ಬೋದಲ್ಲ ಇದು ಅಂತ ಅನ್ನಿಸಿ ನಾನು ಮತ್ತೆ ಒಂದಷ್ಟು ಅಂಶಗಳನ್ನು ಸೇರಿಸಿ ಸೇರಿಸ್ಕೊಂಡೆ. ಯಾಕಂದರೆ ಆ ಕಥಾ ವಸ್ತು ಆ ಅಂಶಗಳನ್ನು ಬೇಡ್ತಿದ್ದವು, ನಾನು ಕೊಡದಿದ್ದರೆ ಹೇಗೆ? ಹಾಗಾಗಿ ಒಂದಷ್ಟು ಬರೀತಾ ಬರೀತಾ ಹೋದೆ. ಒಂದು ನೀಳ್ಗತಿ ಆಯಿತು. ಆವಾಗ ಒಂದು ಅವಕಾಶ ಸಿಕ್ತು, ಅದಕ್ಕೊಂದು ಪ್ರಿಂಟ್ ಆಗುವಂಥ ಅವಕಾಶ ಬಂತು. ಅದು ಮಿನಿ ಕಾದಂಬರಿ ರೂಪದಲ್ಲಿ ಪ್ರಿಂಟ್ ಆಯಿತು. ಪ್ರಿಂಟ್ ಆದ ಮೇಲೆ ಎಷ್ಟೋ ಕಾಲ ಕಳೆದ ಬಳಿಕ ನನ್ನೊಬ್ಬ ಶಿಷ್ಯ ಚೆಂಗಪ್ಪ ಅಂತ, ಆತ ಹೇಳಿದ, ಸರ್ ಇದರಲ್ಲಿ ಏನೋ ಸಸ್ಪೆನ್ಸ್ ಅಂಶಗಳಿವೆ ಸರ್, ಅದನ್ನು ನೀವು ಸ್ವಲ್ಪ ಡೆವಲಪ್ ಮಾಡಿದರೆ ಖಂಡಿತವಾಗಿ ಇದನ್ನು ಸಿನಿಮಾ ಮಾಡ್ಬೋದು ಅಂತ ಹೇಳಿದ. ಯಾರು ಸಿನಿಮಾ ಮಾಡ್ತಾರೆ ಈಗ, ನಾನು ಅದನ್ನು ಬಿಟ್ಟಿದ್ದೀನಿ, ಯಾವ ಅದನ್ನು ಬರೆದು ಎಷ್ಟೋ ಕಾಲ ಆಗಿತ್ತು. ಅದಕ್ಕೆ ಸುಳುವಿನೊಳಗೆ ಅಂತ ಹೆಸರು ಕೊಟ್ಟಿದ್ದೆ ಆ ಪುಸ್ತಕಕ್ಕೆ, ಆ ಚಿಕ್ಕದಕ್ಕೆ. ಅವ ಹೇಳಿದ, ಇಲ್ಲ ಸರ್, ನಾವೇ ಏನಾದರೂ ಮಾಡಿ ಸಿನಿಮಾ ಮಾಡಬೇಕು ಇದನ್ನು, ನೀವು ಬರೀರಿ ಸರ್ ಅಂದರು. ಅರೇ ಇದು ಒಳ್ಳೆ ಮಲ ಮತ್ತಾಯ್ತಲ್ಲ ಅಂತ ಹೇಳ್ಕೊಂಡು, ಆದರೂ ಕೂಡ ಇಷ್ಟೊಂದು ಆಸಕ್ತಿ ತೋರಿಸ್ತಾ ಇರುವಾಗ ನಾನು ಯಾಕೆ ಬರಿಬಾರ್ದು ಅಂತ ಅಂದ್ಕೊಂಡೆ. ಮತ್ತೆ ನಾನು ಅದನ್ನು ಬೆಳೆಸಿದೆ. ಬೆಳೆಸ್ತಾ ಹೋದಾಗ ನನಗೆ ಅದರಲ್ಲಿ ಅನೇಕ ಲೂಪ್ ಹೋಲ್ಸ್ ಗೊತ್ತಾದವು. ನಾನು ಯಾವತ್ತೂ ಆ ಥರದ ರೋಚಕ ಕತೆ ಕತೆ ಕಾದಂಬರಿ ಬರೆದವನಲ್ಲ. ನಾನು ಒಂದು ಸಹಜವಾದಂಥ ಸಾಮಾಜಿಕವಾದಂಥ ವಸ್ತುವನ್ನು ಇಟ್ಟುಕೊಂಡು ಕೌಟುಂಬಿಕವಾದಂಥ ವಿಚಾರಗಳನ್ನು ಹೇಳ್ತಾ ಕಾದಂಬರಿಯನ್ನು ಬರೆದವ. ಆದರೆ ಈ ಥರದ ಒಂದು ಕಾದಂಬರಿಯಲ್ಲಿ ಇದರಲ್ಲಿ ಬೇರೆ ಒಂದು ನನಗೆ ಆಲೋಚನೆ ಬಂತು. ಇದರಲ್ಲಿ ಏನೋ ಒಂದು ಕುತೂಹಲ ಇದೆ, ಒಂದು ರೋಚಕತೆ ಇದೆ. ಈ ರೋಚಕತೆಯನ್ನು ನಾನು ಗಟ್ಟಿ ಹಿಡ್ಕೊಳ್ಬೇಕು, ಹಿಡ್ಕೊಂಡು ಇದನ್ನು ಬರಿಬೇಕು ಅಂತ. ಹಾಗಾಗಿ ಎಲ್ಲೂ ಕ ಈ ಕತೆ ಎಲ್ಲೂ ಜಾಳು ಬೀಳಬಾರದು ಎನ್ನುವಂಥ ದೃಷ್ಟಿಕೋನ ನನ್ನ ಮನಸ್ಸೊಳಗಡೆ ಮನೆ ಮಾಡಿತ್ತು. ಅದರ ಪರಿಣಾಮವಾಗಿ ನಾನು ಇದನ್ನು ಜಾಳು ಬೀಳದ ಹಾಗೆ ಹೇಗೆ ಬರಿಬಹುದು ಅಂತ ರೀರೈಟ್ ಮಾಡ್ತಾ ರೀರೈಟ್ ಮಾಡ್ತಾ ಹೊಸ ಹೊಸ ಅಂಶಗಳನ್ನು ಇದರೊಳಗಡೆ ಸೇರಿಸ್ತಾ, ಇದು ನನಗೆ ಅತ್ತ ಪತ್ತೆದಾರಿಯೂ ಆಗಬಾರದು, ಇತ್ತ ಸಾಮಾಜಿಕ ಕಾದಂಬರಿಯ ಅಷ್ಟೇ ಆ ನೆಲೆಯಲ್ಲಿ ಇದು ಇಲ್ಲ, ಇದು ನನ್ನ ವೈಯಕ್ತಿಕ ಬದುಕಿಗೆ ನೇರವಾಗಿ ಸಂಬಂಧಪಡುವಂಥ ವಿಚಾರವೂ ಅಲ್ಲ. ಸಾಮಾನ್ಯವಾಗಿ ಕಾದಂಬರಿ ಬರೆಯುವಾಗ ನಾವು ಹಾಗೆ ಮಾಡ್ಕೊಳ್ತೀವಲ್ಲ, ಒಂದು ಇಪ್ಪತ್ತು ಅಂಶ ನಮ್ಮದು, ಒಂದು ನಲವತ್ತು ಅಂಶ ಆ ಕಡೆಯಿಂದ ಈ ಕಡೆಯಿಂದ ತಗೊಂಡದ್ದು, ಮತ್ತೊಂದಷ್ಟು ಫ್ಯಾಂಟಸಿ ಇತ್ಯಾದಿಗಳನ್ನೆಲ್ಲ ಸೇರಿಸಿಕೊಂಡು ನಾವು ಒಂದು ಕಾದಂಬರಿಯನ್ನು ರೂಪುಗೊಳಿಸ್ತೇವೆ. ಆದರೆ ಇಲ್ಲಿ ನನ್ನ ವೈಯಕ್ತಿಕವಾದಂಥ ವಿಚಾರಗಳಿರಲಿಲ್ಲ, ಆದರೆ ನಾನು ಕಂಡುಂಡ ವಿಚಾರಗಳಿದ್ದವು ಇದರಲ್ಲಿ. ಯಾಕಂದರೆ ನಾನು ಪ್ರ ಕೊಡಗಿನಲ್ಲಿ ಸ್ವಲ್ಪ ಕಾಲ ಇದ್ದ ಕಾರಣ ಅಲ್ಲಿಯ ಪ್ರಕೃತಿ, ಅಲ್ಲೇ ಕಾಡು, ಅಲ್ಲೇ ಕಾಫಿ ಗಿಡಗಳು, ಅದರ ಮಧ್ಯದಲ್ಲಿ ನಾನು ಬೆಳೆದವನಾದ್ದರಿಂದ ಒಂದಷ್ಟು ಕಾಲ ನನಗೆ ಅದರ ಬಗ್ಗೆ ಎಲ್ಲ ಸ್ವಲ್ಪ ರೋಚಕತೆ ಇತ್ತು, ಅಂಶಗಳಿತ್ತು. ಹಾಗೆ ಆ ಅಂಶಗಳನ್ನು ಸೇರಿಸಿಕೊಂಡು ನನ್ನ ಮುಖ್ಯ ಉದ್ದೇಶ ಇದ್ದದ್ದೇ ಕುತೂಹಲ. ಇದರ ಒಳಗೆ ಇರತಕ್ಕಂಥ ಕುತೂಹಲಕ್ಕೆ ಹೇಗೆಲ್ಲ ನಾವು ಯಾ ಹೇಗೆ ರೆಕ್ಕೆ ಪುಕ್ಕಗಳನ್ನು ನಾವು ಜೋಡಿಸ್ಬೋದು ಎನ್ನುವಂಥದ್ದು ನನ್ನ ತಲೆಗೆ ಬಂದ ಕಾರಣ ನಾನು ಅದನ್ನು ಮಾಡ್ತಾ ಹೋದೆ. ಈ ಚೆಂಗಪ್ಪ ನನ್ನ ಗೆಳೆಯ, ನನ್ನ ಶಿಷ್ಯನ ಒಂದು ಆ ಆ ಅಪೇಕ್ಷೆ ಏನಿತ್ತೋ ಅದನ್ನು ಈಡೇರಿಸುವುದಷ್ಟೇ ನನ್ನ ಬಹಳ ಮೂಲ ಉದ್ದೇಶ ಕೂಡ ಆಗಿತ್ತು. ಅದಕ್ಕೆ ಹೊಂದಿಕೊಳ್ಳುವ ಹಾಗೆ ಒಂದು ಸಿನಿಮಾ ಅಂತ ಒಂದು ವೇಳೆ ಇದು ಸಿನಿಮಾ ಆಗಿ ಬರೋದಿದ್ದರೆ ಅದರಲ್ಲಿ ತುಂಬ ಲೂಪ್ ಹೋಲ್ಸ್ಗಳನ್ನು ಇಟ್ಟುಕೊಂಡು ಅದನ್ನು ಸಿನಿಮಾ ಮಾಡಿದರೆ ನಾ ಬರೆದವ ಇಂಥವ ಅಂತ ಆದಾಗ ಏನೋ ಸ್ವಲ್ಪ ಒಂದು ಒಂದು ಕಿರಿಕಿರಿ ಇದೆ ಮನಸ್ಸಿನಲ್ಲಿ, ಹಿಂಜರಿಕೆ ಇದೆ. ಹಾಗಾಗುವುದು ಬೇಡ ಅಂತ ನಾನು ಮತ್ತಷ್ಟು ಅದರಲ್ಲಿ ಕೆಲಸ ಮಾಡಿಕೊಂಡು ಅದನ್ನು ಸಿದ್ಧಪಡಿಸಿದೆ. ಇನ್ನೇನು ಅವನಿಗೆ ಕೊಟ್ಟು ಬಿಡ್ತೇನೆ ಅಂತ ಆದಾಗ ಕೊಟ್ಟೆ ಅವನಿಗೆ, ಸರಿ ನೀನು ಪ್ರಿಂಟ್ ಮಾಡ್ಕೊ ನಿನ್ನ ಕೆಲಸ ಅಂತ. ಅದೇ ಹೊತ್ತಿಗೆ ನನಗೆ ಪ್ರಜಾವಾಣಿಯ ಚಹಾ ರಘುನಾಥ್ ಹೇಳಿದರು, ಸರ್ ಒಂದು ಕಾದಂಬರಿ ಬೇಕು ನನಗೆ ತುರ್ತಾಗಿ ಸುಧಾದಲ್ಲಿ ಧಾರಾವಾಹಿ ಮಾಡಲಿಕ್ಕೆ ಅಂತ. ಇದನ್ನು ಓದ್ಬಿಟ್ಟು ನನ್ನ ಶಿಷ್ಯನ ಹೆಂಡತಿ ಹೇಳ್ತಾಳೆ, ಸರ್ ನಾನು ಇದನ್ನು ಅನುವಾದ ಮಾಡಬೇಕು, ಇದು ನನಗೆ ಇಂಗ್ಲೀಷಿಗೆ ಅನುವಾದ ಮಾಡಲಿಕ್ಕೆ ಕೊಡ್ತೀರಾ ಅಂತ ಕೇಳಿದ್ಲು. ಸರಿಪಾ ನೀನು ಅನುವಾದ ಮಾಡು ಅಂತ ಹೇಳಿದೆ. ಆ ಅನುವಾದ ಕೂಡ ಸಿದ್ಧ ಆಗಿಬಿಡ್ತು ಅಷ್ಟೊತ್ತಿಗೆ. ಪ್ರಜಾ ನಾನಂದೆ ಪ್ರಜಾವಾಣಿಯಲ್ಲಿ ಇದು ಬಂದು ಬಿಡಲಿ ಹೇಗಿದ್ರು, ಆಮೇಲೆ ನೀನು ಅದನ್ನು ಪ ಪ್ರಕಟ ಮಾಡ್ಕೊ ಅಂತ ಹೇಳಿದೆ. ಪ್ರಜಾವಾಣಿಯಲ್ಲಿ ಅದು ಬಂತು, ಧಾರಾವಾಹಿ ಹೇಗೆ ಬಂತು. ಧಾರಾವಾಹಿ ಆದ ಆಗಿ ಬಂದ ಸಮಯದಲ್ಲಿ ನನಗನ್ನಿಸ್ತು, ಆ ನನ್ನ ಶಿಷ್ಯನಿಗೆ ಇದೆರಡು ಪುಸ್ತಕವನ್ನು, ಇಂಗ್ಲೀಷ್ನದ್ದು ಮತ್ತು ಕನ್ನಡವನ್ನು ಎರಡನ್ನ ಕೂಡ ಪಬ್ಲಿಷ್ ಮಾಡಬೇಕು ಅಂತ ಇತ್ತು ಅವನಿಗೆ. ಎರಡನ್ನು ನಾನೇ ಮಾಡ್ತೇನೆ ಅಂತ ಹೇಳಿದ್ದ ಆತ.
ಆದರೆ ನಾನು ಹೇಳಿದ್ದೆ ಅವನಿಗೆ, ನೀನು ಪಬ್ಲಿಷ್ ಮಾಡ್ತೀಯಾ, ಆದರೆ ನೀನು ಎಷ್ಟು ಮಂದಿಗೆ ತಲುಪಿಸ್ತೀಯಾ? ಅದೊಂದು ಪ್ರಶ್ನೆ ಇದೆಯಲ್ಲ, ತಲುಪಿಸುವಂಥದ್ದು. ಈ ಬರೆದಂಥ ಕಾದಂಬರಿ ಕೃತಿಗಳು ಸುಮ್ಮನೆ ಬರೆದಿದ್ದೇವೆ ನಾಮಕೆ ವಾಸ್ತೆ ಅಂತ ಆಗಬಾರ್ದಲ್ಲ, ಜನಗಳಿಗೆ ಸೇರಬೇಕಲ್ಲ ಅದು. ಆ ಕಾರಣಕ್ಕಾಗಿ ನೀನು ಕನ್ನಡದನ್ನು, ನೀನು ಇಂಗ್ಲೀಷನ್ನು ನೀನು ಏನು ಬೇಕಾದರೂ ಮಾಡ್ಕೋ, ಕನ್ನಡದನ್ನು ನನಗೆ ಬಿಡು ಅಂತಂದೆ ನಾನು ಪ್ರಕಾಶ್ ಕಂಬತ್ತಹಳ್ಳಿಯವರಿಗೆ ಹೇಳಿದೆ. ಯಾಕಂದರೆ ಅವರು ನನ್ನ ಹಿಂದಿನ ಕಾದಂಬರಿಯನ್ನು ಕೂಡ ಕಂಬತ್ತಹಳ್ಳಿಯವರು ಮಾಡಿದ್ದಾರೆ. ಹಾಗಾಗಿ ಧೈರ್ಯದಲ್ಲಿ ಕಂಬತ್ತಹಳ್ಳಿಯವರು ಹೇಳಿ ನಾನು ಮಾಡ್ತೇನೆ ಅಂತ ಹೇಳಿದರು. ತಕ್ಷಣ ತಕ್ಷಣವೇ ಆಯಿತು, ಒಂದು ಎರಡು ತಿಂಗಳ ಒಳಗಡೆ ಕೆಲಸ ಆಯಿತು. ಇವತ್ತು ನಾವು ಆ ಕಾದಂಬರಿ ಬಿಡುಗಡೆಯಲ್ಲಿ ಇದ್ದೇವೆ. ಈ ಕಾದಂಬರಿಗೆ ಕರಿಮಾಯಿ ಗುಡ್ಡ ಅಂತ ನಾನು ಯಾಕೆ ಹೆಸರು ಕೊಟ್ಟೆ ಅಂತ ಅನೇ ಅವರಿಗೂ ಕೂಡ ದೊಡ್ಡ ಕ ಕಷ್ಟದ ಸಂಗತಿಯಾಗಿತ್ತು. ಯಾಕಂದರೆ ಕರಿಮಾಯಿ ಹೆಸರಿನಲ್ಲಿ ಈಗಾಗಲೇ ಎರಡು ಪುಸ್ತಕ ಬಿಡುಗಡೆ ಮಾಡಿದ್ದಾರೆ ಅವರು. ಇದು ನನ್ನದು ಮೂರನೇ ಪುಸ್ತಕ ಆಗ್ತದೆ. ವ್ಯಾಪಾರದ ದೃಷ್ಟಿಕೋನದಲ್ಲಿ ಅವರಿಗೆ ಕರಿಮಾಯಿ ಹತ್ತು ಕರಿಮಾಯಿ ಕಳಿಸಿ ಅಂತ ಯಾವುದೋ ಒಬ್ಬ ಪಬ್ಲಿಷರ್ ಕೇಳಿದಂತಿದ್ರೆ ಯಾವ ಕರಿಮಾಯಿಯನ್ನು ಕಳಿಸಲಿ ಅಂತ ಅವರಿಗೆ ಗೊಂದಲ ಆಗುತ್ತೆ. ಒಂದಕ್ಕೊಂದು ಪುಸ್ತಕ ಕಳಿಸಿಬಿಟ್ರೆ ಅದೆಲ್ಲ ಸ್ವಾಮಿ ಇದೊಂದು ರಂಪಾಟ ಆಗುತ್ತೆ. ಈ ರಂಪಾಟದಿಂದ ಅವರು ಬಚಾವಾಗಬೇಕಾಗಿದೆ. ಹಾಗಾಗಿ ನನಗೆ ಹೇಳಿದರು, ನೀವು ಕರಿಮಾಯಿ ಗುಡ್ಡ ಹೆಸರು ಬದಲಾಯಿಸಬಹುದೇ ಅಂತ. ಆದರೆ ನನಗೆ ತುಂಬ ತಲೆಬಿಸಿ, ಯಾಕಂತಂದರೆ ಆ ಇಡೀ ಕೃತಿ ಕರಿಮಾಯಿ ಗುಡ್ಡದ ಹಿನ್ನೆಲೆಯಲ್ಲಿ ನಡೀತದೆ. ಆ ಹಿನ್ನೆಲೆಯನ್ನೇ ನಾನು ತೆಗೆದುಬಿಟ್ಟು ಇನ್ನೊಂದು ಅದಕ್ಕೆ ಮತ್ತೊಂದು ಹೆಸರನ್ನು ಕೊಟ್ಟರೆ ಅದು ಹೇಗೆ ಸರಿಯಾಗುತ್ತೆ ಅಂತ ನಾನು ತುಂಬ ತಲೆಬಿಸಿಲಿದ್ದೆ. ಕೊನೆಗೂ ಅವರ ಬೇಡಿಕೆಯನ್ನು, ಪಬ್ಲಿಷರ್ ಅಲ್ವ, ಪಬ್ಲಿಶ್ವರ ಅವರ ಬೇಡಿಕೆಯನ್ನು ಕೂಡ ನಾನು ಈಡೇರಿಸಬೇಕಾದ ಅಗತ್ಯ ಇರೋದ್ರಿಂದ ನಾನು ಒಂದು ಒಂದು ಹೆಸರಿಗೆ ಒಪ್ಪಿಕೊಂಡೆ. ಆದರೆ ಮತ್ತೆ ಅವರಿಗೆ ಅನ್ನಿಸ್ತು, ಅಲ್ಲ ಇದು ಇದರ ಇದನ್ನು ಪೂರ್ತಿ ಓದಿದಾಗ ಇದರಲ್ಲಿ ಕರಿಮಾಯಿ ಗುಡ್ಡದ ಬ್ಯಾಕ್ಗ್ರೌಂಡ್ ಇದೆ, ಇದನ್ನು ಯಾವ ಥರದಲ್ಲೂ ಕೂಡ ಬದಲಾಯಿಸಲಿಕ್ಕೆ ಬರೋದಿಲ್ಲ, ಇದ್ದು ಬಿಡಲಿ ಅಂತ ಹೇಳಿದರು. ಹಾಗಾಗಿ ಅವರ ಕೃಪೆಯಿಂದ ಕರಿಮಾಯಿ ಗುಡ್ಡ ಎನ್ನುವಂಥ ಹೆಸರು ಅಂತೆಯೇ ಉಳ್ಕೊಂಡಿದೆ. ಈ ಕೃತಿಗೆ ಕೃತಿಯನ್ನು ಕುರಿತು ಈ ಆಲೋಚನೆಗಳ ವಿಚಾರ, ಈ ಆಲೋಚನೆಯೇ ನನಗೆ ಬರುವುದಕ್ಕೆ ಕಾರಣ ಆದಂತಹ ಮತ್ತು ಇದನ್ನು ಬೆಳೆಸುವುದಕ್ಕೆ ಕಾರಣ ಆದಂತಹ ಕೆ ಶ್ರೀಧರ್ ಅವರನ್ನ ನಾನು ದಯವಿಟ್ಟು ಒಂದು ನಿಮಿಷ ಈ ಕಡೆ ಬರಬೇಕು ಅಂತ ಕೇಳ್ಕೊಳ್ತೇನೆ. ಯಾಕಂದರೆ ಅವರಿಗೊಂದು ಪುಸ್ತಕ ಕೊಡಬೇಕು ನಾನಷ್ಟೇ, ನೀವೇ ಮೂಲ. ಮತ್ತು ಆ ಇನ್ನೊಂದು ದೊಡ್ಡ ಇನ್ನೊಂದು ಸಣ್ಣ ಸಂಗತಿ ಇದೆ. ಇದಕ್ಕಾಗಿ ಅವರು ನನಗೆ ಒಂದು ಕವರ್ನಲ್ಲಿ ಒಂದಷ್ಟು ಇದು ಹಾಕಿ, ಇದು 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 ಕಾಪಿರೈಟ್ ಯಾರಿಗೂ ಕೊಡಬೇಡಿ ಅಂತ ಕೇಳಿ ಅವರು ಒಂದು ಕವರ್ನೊಳಗಡೆ ಒಂದು ದುಷ್ಟು ದುಡ್ಡು ಹಾಕಿ ಕೊಟ್ಟಿದ್ದರು. ಅದು ನನಗೆ ಇವತ್ತಿಗೂ ನೆನಪಿದೆ. ಅವರಿಗೆ ಮರ್ತೋಗಿದೆ, ಅವರು ಅದನ್ನು ಮಾಡಲಿಕ್ಕೆ ಮುಂದುವರಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ಅನ್ನುವಂಥದ್ದು ಬೇರೆ ಪ್ರಶ್ನೆ. ಆ ದುಡ್ಡು ಇವತ್ತಿಗೂ ನನಗೆ ನೆನಪಾಗ್ತದೆ. ಆ ದುಡ್ಡಿನ ಪ್ರತಿಯಾಗಿ ನಾನೊಂದು ಇದು ಕೊಡಬೇಕಾಗುತ್ತೆ. ತುಂಬ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಮೇಷ್ಟ್ರು ನಾದವ್ರು ಹೇಳಿದಾಗೆ ಅವ್ರ ಜೊತೆ ಭಾಳ ವರ್ಷಗಳ ಹಿಂದೆ ಅವರು ನನ್ನನ್ನು ಕರಿಮಾಯಿ ಗುಡ್ಡಕ್ಕೆ ಕರ್ಕೊಂಡು ಹೋಗಿದ್ದರು. ಆ ಗುಡ್ಡ ಆಗಿರಲಿಲ್ಲ, ಗುಡ್ಡೆ ಆಗಿತ್ತು. ಈಗ ಭಾಳ ಖುಷಿ ಆಗ್ತಾಯಿದೆ, ದೊಡ್ಡ ಗುಡ್ಡವಾಗಿ ಬೆಳೆದಿದೆ. ಬಟ್ ವೀರನಗರ ಪೆಟ್ಟಿಗೆ ಅಂಗಡಿ, ಭಾಸ್ಕರ್ ಅವರು ಮತ್ತು ಹುಡುಗಿ ಶೀಲಾ ಶೀಲಾ ಎಲ್ಲ ಇದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಮತ್ತೊಮ್ಮೆ ಆ ಗುಡ್ಡಕ್ಕೆ ಹೋಗಬೇಕು ಅನಿಸ್ತದೆ, ಒಟ್ಟಿಗೆ ಹೋಗೋಣ ಸರ್. Thank you, ಎಲ್ರಿಗೂ ನಮಸ್ಕಾರ. ಆಮೇಲೆ ನಮಸ್ಕಾರ ಮೇಡಮ್. ನರಸಿಂಹಮೂರ್ತಿಯವ್ರ ಬಗ್ಗೆ ಅವ್ರು ತುಂಬ ಹೊತ್ತು ಹೇಳಿದರು, ಸಾವಿರ ಎಪಿಸೋಡ್ ಇಲ್ಲದೆ ಅವ್ರು ಬರೆಯಲ್ಲ ಅಂತ ಹೇಳಿದರು. ಇ ಟಿ ವಿಲಿ ಇದ್ದ ಸಮಯ, ನಾನು ಇ ಟಿ ವಿನಲ್ಲಿ ಕೆಲಸ ಮಾಡಿದ್ದೆ. ಅವ್ರಿಗೆ ಕಾಂಟ್ರಾಕ್ಟಲ್ಲಿ ಏನಿತ್ತು ಅಂದರೆ, ಪಾಪಾ ಪಾಂಡು ಮತ್ತು ಸಿಲ್ಲಿಲಲ್ಲಿಯನ್ನು ಮೂರು ವರ್ಷ ಭೋಗ್ಯಕ್ಕೆ ಹಾಕಿಸ್ಕೊಂಡಿದ್ರು ಅವರು. ಭೋಗ್ಯ ಫಸ್ಟ್ ರೆಂಟಲ್ಲಿದ್ದರು, ಆಮೇಲೆ ಪರ್ಮನೆಂಟ್ ಹಾಗೆ ಬಿಟ್ಟು ಹೋಗ್ತಾರೆ ಅಂತ ಕಾರಣಕ್ಕೆ ಮೂರು ವರ್ಷ ಭೋಗ್ಯಕ್ಕೆ ಹಾಕಿಸ್ಕೊಂಡಿದ್ವಿ. Thank you sir, ನೆನಪಿಗೆ ಬಂತು ಹೇಳಿದೆ. Thank you very much.
Thank you. ಈ ಕೃತಿಗೆ ಒಂದು ಸುಂದರವಾದ ಮುನ್ನುಡಿ ಬರ್ಕೊಟ್ಟಿದ್ದಾರೆ ಲಕ್ಷ್ಮಣ್ ಕೊಡಸೆಯವರು. ಈಗ ಒಂದು ಸಮಸ್ಯೆ ಆಗಿತ್ತು ನನಗೆ, ಈ ಕೃತಿಗೆ ಒಂದು ಮುನ್ನುಡಿ ಬೇಕೋ ಬೇಡವೋ ಅಂತ ಒಂದು ಹೀಗೆ ಆಲೋಚನೆ ಮಾಡ್ತಾ ಇದ್ದೆ, ಯಾಕೆ ಕಾದಂಬರಿಗೂ ಮುನ್ನುಡಿ ಬೇಕಂತ. ಆದರೆ ಇರಲಿ ಅಂತ ನನಗೆ ಯಾಕೋ ನನ್ನ ಅಭಿಪ್ರಾಯ ಅಲ್ಲ, ಇದಕ್ಕೆ ಇನ್ನೊಬ್ಬರ ಅಭಿಪ್ರಾಯ ಇದ್ದರೆ ಹೇಗಿರುತ್ತೆ, ಆ ಕಾರಣಕ್ಕಾಗಿ ನಾನು ಅವರಿಗೆ ಹೇಳಿದೆ, ಲಕ್ಷ್ಮಣ್ ಕೊಡಸೆ ಅವರಿಗೆ, ನನ್ನ ಬೀಗರವರು, ನಾನು ಬೀಗರೆಂದೊಂದು ಮುನ್ನುಡಿಯನ್ನು ಬರೆಸುವುದು ಸರಿಯೇ? ಯಾಕೆಂದರೆ ಅವರು ನನ್ನನ್ನು ಹೊಗಳಿಯಾರೋ ಇನ್ನೊಂದು ಏನಾದರೂ ಮಾಡಿಯಾರೋ, ಆ ಕಾರಣಕ್ಕಾಗಿ ಅದು ಹೇಗಿರುತ್ತೆ ಅಂತ ನನಗೆ ಸಂಶಯ ಇತ್ತು. ಆದರೆ ಅವರು ಏನು ಮಾಡಿದ್ದಾರೆ ಅಂತ ಹೇಳಿ, ಅವರು ದೊಡ್ಡ ಬರಹಗಾರರಾಗಿರೋದ್ರಿಂದ ಅವರು ಒಂದು ಸಮತೂಕದ ಒಂದು ಒಳ್ಳೆಯ ಮುನ್ನುಡಿಯನ್ನು ಇದಕ್ಕೆ ಬರ್ಕೊಟ್ಟಿದ್ದಾರೆ. ಹಾಗಾಗಿ ಅವ್ರನ್ನ ಕೂಡ ನಾನು ಒಂದು ಪುಸ್ತಕವನ್ನು ಕೊಟ್ಟು ಗೌರವಿಸಬೇಕು ಅಂತ ಆಸೆ ಪಡ್ತೇನೆ. ದಯವಿಟ್ಟು ಲಕ್ಷ್ಮಣ್ ಕೊಡಸೆ ಅವರು ಬಂದು. ಈ ಕಾರ್ಯಕ್ರಮಕ್ಕೆ ಪ್ರೀತಿ ಇಟ್ಟು ಬಹಳ ಮಂದಿ ನನ್ನ ತಿಮ್ಮಸೇನೆಯ ಎಲ್ಲ ಗೆಳೆಯರು ಬಂದಿದ್ದಾರೆ. ವೈ ಕೆ ಮುದ್ದುಕೃಷ್ಣ ಸರ್ ಬಂದಿದ್ದಾರೆ, ಸತ್ಯನಾರಾಯಣ ಎನ್ನುವಂಥ ನನ್ನ ಹಳೆಯ ಗೆಳೆಯ ಬಂದಿದ್ದಾರೆ. ಹೀಗೆ ಅನೇಕ ಲಕ್ಷ್ಮಣ ಮೊದಲಾದವರೆಲ್ಲ ಎಲ್ಲರೂ ನೀವು ಪ್ರೀತಿಪೂರ್ವಕ ಬಂದಿದ್ದೀರಿ, ಇಷ್ಟೊಂದು ಸಂಖ್ಯೆಯಲ್ಲಿ ಬಂದಿದ್ದೀರಿ, ನಿಮಗೆಲ್ಲ ಪ್ರೀತಿಪೂರ್ವಕವಂತ ಧನ್ಯವಾದ ಅರ್ಪಿಸ್ತೇನೆ. ನಮಸ್ತೆ.